ರಸ್ತೆ ಅಗಲೀಕರಣಕ್ಕೆ ಚಿತ್ರದುರ್ಗದ ವರ್ತಕರೊಬ್ಬರು ಕೋಟಿ ಕೋಟಿ ಬೆಲೆ ಬಾಳುವ ಜಾಗವನ್ನು ನಗರಸಭೆಗೆ ಹಸ್ತಾಂತರ ಮಾಡಿದ್ದಾರೆ. ಇನ್ನು ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಈ ಬಗ್ಗೆ ಮಾಹಿತಿ ದೊರೆತಿದೆ. ಇನ್ನು ನಗರದಲ್ಲಿ ರಸ್ತೆ ಅಗಲೀಕರಣ ಕಾಮಗಾರಿ ಆರಂಭದ ಹಂತದಲ್ಲಿದೆ. ಗಾಂಧಿ ವೃತ್ತದ ಬಳಿಯ ವಿಪಿ ಟೆಕ್ಸ್ಟೈಲ್ ಹಾಗೂ ಗಾರ್ಮೆಂಟ್ಸ್ನ ಮಾಲೀಕರು ಸುಮಾರು ಎರಡು ಕೋಟಿಗೂ ಹೆಚ್ಚು ಬೆಲೆ ಬಾಳುವ ತಮ್ಮ ಕಟ್ಟಡವನ್ನು ಬಿಟ್ಟುಕೊಡಲು ನಿರ್ಧರಿಸಿದ್ದಾರೆ. ಅದರಂತೆ ನಗರಸಭೆಗೆ ಕಟ್ಟಡ ಬಿಟ್ಟುಕೊಡಲು ಒಪ್ಪಿಗೆ ಪತ್ರವನ್ನು ಬರೆದುಕೊಟ್ಟಿದ್ದಾರೆ. ಈ ಹಿನ್ನೆಲೆ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಅಂಗಡಿಯ ಮಾಲೀಕರಾದ ಪಿಂಟು ಜೈನ್ ಅವರನ್ನು ಕುಂಬಳಕಾಯಿ ನಿವಾಳಿಸಿ ಸನ್ಮಾನ ಮಾಡುವ ಮೂಲಕ ಅಭಿನಂದನೆ ಸಲ್ಲಿಸಿದ್ದಾರೆ. ನಂತರ ನಗರಸಭೆಗೆ ತೆರಳಿದ್ದು ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷರು ಹಾಗೂ ಅವರ ಸದಸ್ಯರ ಮುಖಾಂತರವಾಗಿ ಕಟ್ಟಡವನ್ನು ಬಿಟ್ಟುಕೊಡುವುದಾಗಿ ಒಪ್ಪಿಗೆ ಪತ್ರವನ್ನು ನಗರಸಭೆ ಪೌರಾಯುಕ್ತರಿಗೆ ಹಸ್ತಾಂತರ ಮಾಡಿದ್ದಾರೆ. ಇದೇ ವೇಳೆ ಕಟ್ಟಡದ ಮಾಲೀಕ ಪಿಂಟು ಜೈನ್ ಅವರು ಮಾತನಾಡಿದ್ದು, ಚಿತ್ರದುರ್ಗದಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗಿದೆ, ವಾಹನಗಳ ಸಂಚಾರ ಸಹ ಹೆಚ್ಚಾಗಿದೆ. ಮುಖ್ಯ ವಾಣಿಜ್ಯ ಮಳಿಗೆಗಳು ಮುಖ್ಯ ರಸ್ತೆಯಲ್ಲೇ ಇದ್ದು ಅಗಲೀಕರಣ ಆದರೆ ಸಮಸ್ಯೆಗಳು ಬಗೆಹರಿಯಲಿದೆ. ಸ್ಥಳೀಯ ಶಾಸಕರು ಸಹ ರಸ್ತೆ ಅಗಲೀಕರಣಕ್ಕೆ ಚಾಲನೆ ನೀಡಿದ್ದು ಚಿತ್ರದುರ್ಗದ ಅಭಿವೃದ್ಧಿಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಕೂಡ ಪಣ ತೊಟ್ಟಿದ್ದಾರೆ. ಇನ್ನು ಇನ್ನು ಅವರ ಕಾರ್ಯಕ್ಕೆ ನಾನು ಸಹ ಕೈ ಜೋಡಿಸುವುದಾಗಿ ಪಿಂಟು ಜೈನ್ ಅವರು ತಿಳಿಸಿದ್ದಾರೆ. ಇನ್ನು ಪಿಂಟು ಜೈನ್ ಅವರ ಕಾರ್ಯಕ್ಕೆ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ರಾಜೇಶ್ ಮದರಿ ಅವರು ಸಹ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಮೇಡಮ್, ಬೇರೆ ಸ್ವಂತ ಎರಡೂವರೆ ಮೂರು ಕೋಟಿ ಆಸ್ತಿನ ನಗರಸಭೆಗೆ ಇವಾಗ ಒತ್ತುವರಿ ಮಾಡಕ್ ಪ್ಲಾನ್ ಮಾಡ್ತಿರ್ತಾರೆ, ತೆರವುಗೊಳಿಸಿ ಸಾಕಾರ ಮಾಡ್ತಾರೆ ಅಂದ್ರೆ ಈ ವಿಚಾರದಲ್ಲಿ ನಮ್ಮ ಸಂಘಟನೆ ಹೆಮ್ಮೆ ಪಡುತ್ತೆ.
ಹೌದೌದು ಹೌದೌದು. ಹೌದಲ್ಲ, ಯಾರು ಯಾರು ಇಲ್ಲಿ ತನಕ ಮಾಡಿಲ್ಲ, ಇವ್ರು ಫಸ್ಟ್ ವ್ಯಕ್ತಿ.
ಫಸ್ಟ್ ವ್ಯಕ್ತಿ, one of the best experience.
ನಮ್ಮ ಪ್ರಾಪರ್ಟಿ ನೀವು ತೆರವುಗೊಳಿಸ್ಕೊಳ್ಳಿ ಅಂತ. ಹೌದೌದು, ಖಂಡಿತ. ನಗರಸಭೆಯಿಂದ ನಾನು ಅಧ್ಯಕ್ಷರ ಗಮನಕ್ಕೆ ತಂದು ಒಂದು ಪ್ರಶಂಸೆ ಪತ್ರವನ್ನ ಕೊ ಖಂಡಿತ ಕೊಡ್ತೀನಿ, ಒಂದು ರೆಡಿ ಮಾಡಿ ಕೊಡ್ತೀನಿ.
ಒಂದು ಪ್ರಶಂಸೆ ರೆಡಿ ಮಾಡಿಸ್ಬೇಕು ಮೇಡಮ್. ಮಿನಿಸ್ಟರ್ ಹತ್ರ ಮಾತಾಡಿ ಒಂದು ಯಾವ್ದಾದ್ರು ಒಂದು ಪ್ರಶಂಸೆ ನಮ್ಮ ಚಿತ್ರದುರ್ಗಕ್ಕೆ ಬರ್ಬೇಕು ಇವ್ರಿಗೆ, ದಯವಿಟ್ಟು ಮಾಡಿಸಿ.
ಹೌದು, ಖಂಡಿತ ಖಂಡಿತ ಎಮ್ ಎಲ್ ಎ ಸರ್ ಕಡೆಯಿಂದನೂ ಕೊಡ್ಸೋಣ.
ಹಾದು ಹೋಗಿದ್ದಾವೆ. ಆಮೇಲೆ ಈ ನಮ್ಮ ಚಿತ್ರದುರ್ಗದಲ್ಲಿ ನೋಡೋಕೆ ಹೋದರೆ ಈ ಟ್ರಾಫಿಕ್ಕು ಅವೆಲ್ಲ ಭಾಳ ಆಗಿದ್ದಾವೆ. ವಾಣಿಜ್ಯ ವ್ಯಾಪಾರ ಎಲ್ಲ ಮಳಿಗೆಗಳು ಮೈನ್ ರೋಡ್ನಲ್ಲಿ ಎಲ್ಲ ಹೊಂದ್ಕೊಂಡಿರ್ತವೆ. ಅದಕ್ಕೆ ಅಗಲೀಕರಣ ಆಗ ಆಗಬೇಕು. ಯಾಕಂದರೆ ರೋಡುಗಳು ಭಾಳ ಕಿರಿದಾಗಿದ್ದಾವೆ. ಇದನ್ನೆಲ್ಲ ಗಮನಕ್ಕಿಟ್ಟುಕೊಂಡು ನಮ್ಮ ಮಾನ್ಯ ಶಾಸಕರಾದ K C K C Veerendra Pappi ಅವರ ಅಣ್ಣನವರು, ಸಚಿವರು, ಹಿರಿಯ ಅಧಿಕಾರಿಗಳು ಸೇರಿ ಆಮೇಲೆ ಪರಿಣಿತ ತಜ್ಞರೊಂದಿಗೆ ಸಭೆಯನ್ನು ನಡೆಸಿರುತ್ತಾರೆ. ಯುವ ನಾಯಕರು ಹಾಗೂ ಶ್ರೀ ಕೆ ಸಿ ವೀರೇಂದ್ರ ಪಪ್ಪಿ ಅವರ ಚಿತ್ರದುರ್ಗದ ಅಭಿವೃದ್ಧಿಗಾಗಿ ಅವರ ಮೊದಲನೇ ಹೆಜ್ಜೆಗೆ ನಾನು ಸಹಕರಿಸಿ ನನ್ನ ಸ್ವಂತ ಕಟ್ಟಡವನ್ನು ತೆರವುಗೊಳಿಸುವುದಕ್ಕೆ ನಾನು ಅವಕಾಶ ಕೊಡುತ್ತೇನೆ. ಅವರ ಸುಗಮ ಸಂಚಾರಕ್ಕೆ ಅವಕಾಶ ಕೊಡುತ್ತೇನೆ.
ತಮ್ಮ ಹೆಸರು ಸರ್?
ಜೈನ್ ಅಂತ, ಪಿಂಟು ಜೈನ್.
ಹಾಂ.
ಸಿಹಿ ಸುದ್ದಿ ಕೊಟ್ಟರು ನಮ್ಮ ಪಿಂಟು ಜೈನ್ ಅವರು ಬಂದು ನಮಗೆ ಕರೆ ಮಾಡ್ತಾರೆ. ಶಾಸಕರ ಒಂದು ಹೆಜ್ಜೆ ರಸ್ತೆ ಅಗಲೀಕರಣಕ್ಕೆ ನಂದೊಂದು ಕಿರಿದಾದ ಅಳಿಲು ಸೇವೆ ಮಾಡ್ತೀನಿ ಅನ್ನೋ ಮುಖಾಂತರವಾಗಿ ತನ್ನ ಎರಡೂವರೆ ಮೂರು ಕೋಟಿ ಬೆಲೆ ಬಾಳುವ ಆಸ್ತಿ ಅರವತ್ತು ಪ್ಲ ಅರವತ್ತು ಉದ್ದ, ಆ, ಹತ್ತಡಿ ಅಗಲ, ಹದಿನೈದು ಅಡಿ ಅಗಲ ಬರ್ತದೆ. ಆ ಒಂದು ಸ್ವಂತ ಕಟ್ಟಡವನ್ನ ತಮ್ಮ ಕುಟುಂಬ ಸಮೇತರ ಚರ್ಚೆ ಮಾಡಿಬಿಟ್ಟು ಅವರು ವೈಯಕ್ತಿಕವಾಗಿ ನನಗೆ ಯಾವುದೇ ರೀತಿ ಹಣ ಬೇಡ, ಸರ್ಕಾರಿ ಸವಲತ್ತುಗಳು ಬೇಡ ಎಂಬ ಒಂದು ನೇರ ನಿರ್ಧಾರದಿಂದ ಶಾಸಕರಿಗೋಸ್ಕರ ತನ್ನ ಸ್ವಂತ ಕಟ್ಟಡವನ್ನು ಎರಡೂವರೆ ಮೂರು ಕೋಟಿ ಬೆಲೆ ಬಾಳುವ ಕಟ್ಟಡವನ್ನು ರಸ್ತೆ ಅಗಲೀಕರಣಕ್ಕಾಗಿ ಕೊಡ್ತಾ ಇದ್ದಾರೆ. ಈ ಶತಮಾನದಲ್ಲಿ ಇಂಥ ಒಂದು ದಾನ ಶೂರ ಕರ್ಣ ಅಂತ ಹೇಳಿದ್ರೆ ಏನ್ ಮಾತು ಸಾಲದು. ಅಂತ ಮಾನವೀಯತೆ ಮೆರೆತಕ್ಕಂಥ ಪಿಂಟು ಬಾಯ್ ಅವ್ರಿಗೆ ನಾವು ಧನ್ಯ- ಸಂಘಟನೆ ವತಿಯಿಂದ ಧನ್ಯವಾದ ಹೇಳ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ಸಮೇತ ಪಿಂಟು ಬಾಯ್ ಜೊತೆಗೆ ಸಹಕಾರ ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆಗಳು ಬಂದರೂ ಕೂಡ ಪಿಂಟು ಬಾಯ್ ಅವರು ನಮಗೊಂದು ಕರೆ ಕೊಟ್ಟರೆ ನಮ್ಮ ಸಂಘಟನೆ ಹೂಗುಟ್ಕೊಂಡು ಅವರ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಒಂದು ರಸ್ತೆ ಅಗಲೀಕರಣಕ್ಕೆ ಸಹಕಾರ ಮಾಡ್ತೀವಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ರಾಜೇಶ್ ಮದ್ರಿ ಅಂತ ಹೇಳ್ಬಿಟ್ಟು ಜಯಕರ್ನಾಟಕ ಜಿಲ್ಲಾಧ್ಯಕ್ಷರು, ಚಿತ್ರದುರ್ಗ ಸರ್.